ಕುರಿತು ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್ ಪುಷ್ಪರಾಜ್ ಅವರು. ಎಸ್, ಏನಿದು ಮಹಾ ಎಡವಟ್ಟು? ಯಾಕಂದ್ರೆ ಶಿಕ್ಷಕರನ್ನ ಸೆಕ್ಯೂರಿಟಿ ಏಜೆನ್ಸಿಗೆ ಸೇರಿಸಲು ಬಿಬಿಎಂಪಿ ಮುಂದಾಗಿದೆ ಅಂತ ಈಗಾಗಲೇ ಮಾಜಿ ಸಚಿವ ಸುರೇಶ್ ಕುಮಾರ್ ಅವರು ಒಂದು ಕಡೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹೆಚ್ಚಿನ ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ
ದೀಪಾ, ನಿಜಕ್ಕೂ ಕೂಡ ಭಾರಿ ದುರಂತದ ವಿಚಾರ ಇದು. ಎಡವಟ್ಟುಗಳ ಸಚಿವ ಅಂತಾನೆ ಕರೆಸ್ಕೊಂಡಿರುವಂತಹ ಶಿಕ್ಷಣ ಸಚಿವ ಬಹುಶಃ ಇವತ್ತು ಪ್ರತಿಯೊಬ್ಬ ಒಂದು ಮಗುವಿನ ಆ ಒಂದು ಭದ್ರ ಬುನಾದಿಗೆ ಇವತ್ತು ಶಿಕ್ಷಣ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಂತ ಒಂದು ಖಾತೆಯನ್ನು ನಿರ್ವಹಿಸ್ತಿರುವಂತ ಮಧು ಬಂಗಾರಪ್ಪರವರು ಬ್ಯಾಕ್ ಟು ಬ್ಯಾಕ್ ಎಡವಟ್ಟುಗಳನ್ನೇ ಮಾಡ್ಕೊಳ್ತಾ ಇದ್ದಾರೆ. ಅವರ ವ್ಯಾಪ್ತಿಯೊಳಗಡೆ ಬರ್ದಿದ್ರು ಕೂಡ ಅವ್ರ ವ್ಯಾಪ್ತಿಯೊಳಗಡೆ ಬರುವಂತ ಇದು ಬಿಬಿಎಂಪಿ ಮತ್ತು ಬಿಬಿಎಂಪಿ ಶಾಲೆಗಳಿಗೂ ಮತ್ತು ಸರ್ಕಾರದ ನಡುವೆ ಒಂದು ದೊಡ್ಡ ಮಟ್ಟದ ಸಮನ್ವಯ ಇಲ್ಲದೆ ಇರುವಂತದ್ದು ಈ ರೀತಿ ಸಮಸ್ಯೆಗಳಿಗೆ ಕಾರಣ. ಯಾಕಂದ್ರೆ ಬಿಬಿಎಂಪಿ ಶಾಲೆಗಳಂತ ಹೇಳಿದ್ರೆ ಇವತ್ತು ಅವುಗಳ ಗುಣಮಟ್ಟ ಮತ್ತೆ ನುರಿತ ಶಿಕ್ಷಕರ ಕೊರತೆಯ ಕಾರಣಕ್ಕೋಸ್ಕರ ಇವತ್ತು ಬಿಬಿಎಂಪಿ ಶಾಲೆಗಳಂದ್ರೆ ಮೂಗು ಮುರಿಯುವಂತ ಸ್ಥಿತಿ ಇದೆ. ಇಂಥ ಒಂದು ಸನ್ನಿವೇಶದಲ್ಲಿ ಈ ಬಿಬಿಎಂಪಿ ಶಾಲೆಗಳ ಶೈಕ್ಷಣಿಕ ಗುಣಮಟ್ಟವನ್ನ ಸುಧಾರಿಸುವಂತದ್ದಕ್ಕೆ ನುರಿತ ಶಿಕ್ಷಕರ ಪಾತ್ರ ತುಂಬಾ ನಿರ್ಣಾಯಕವಾಗಿರುತ್ತೆ. ಆದ್ರೆ ದುರಂತದ ವಿಚಾರ ಅಂತ ಹೇಳಿದ್ರೆ ಈವರೆಗೂ ಕೂಡ ಅಂತಹ ನುರಿತ ಶಿಕ್ಷಕರನ್ನ ಪೂರೈಸ್ತಿರುವಂತಹ ವ್ಯವಸ್ಥೆ ಬಿಬಿಎಂಪಿ ಇಲ್ದಿರೋದ್ರಿಂದಲೇ ಬಹುಶಃ ಬಿಬಿಎಂಪಿ ಶಾಲಾ ಮತ್ತು ಕಾಲೇಜುಗಳಿಂದ ಇವತ್ತು ಕೂಡ ಮೂಗು ಮುರಿಯುವಂತ ಸ್ಥಿತಿ ಇದೆ. ಆದ್ರೂ ಕೂಡ ಮೊನ್ನೆ ನಡೆದಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಇನ್ನೂರ ಹದಿನಾರು ಸಾರಿ ಆರ್ನೂರಕ್ಕೆ ಸಾಕಷ್ಟು ಒಳ್ಳೆಯ ಫಲಿತಾಂಶವನ್ನು ಕೂಡ ಪಡೆದುಕೊಂಡು ಎಲ್ಲೋ ಒಂದ್ ಕಡೆ ಇಲ್ಲ ಬಿಬಿಎಂಪಿ ಶಾಲಾ ಕಾಲೇಜುಗಳಂತ ಹೇಳಿದ್ರೆ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವೂ ಕೂಡ ಇದೆ ಅಂತ ಹೇಳಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನಾರು ಅಂಕಗಳನ್ನ ಪಡೆಯೋದ್ರ ಮೂಲಕ ಓರ್ವ ವಿದ್ಯಾರ್ಥಿನ ಕೂಡ ಸಾಧನೆ ಮಾಡಿದ್ಲು. ಇಂಥ ಒಂದು ಪರಿಸ್ಥಿತಿ ಒಳಗಡೆ ಎಲ್ಲೋ ಒಂದ್ ಕಡೆ ಇವತ್ತು ಶಾಲೆಗಳ ಶಿಕ್ಷಣವನ್ನ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವಂತ ಸನ್ನಿವೇಶದಲ್ಲಿ ನಾವು ಮೊದಲೇ ಹೇಳ್ದಂಗೆ ನುರಿತ ಶಿಕ್ಷಕರ ಅವಶ್ಯಕತೆ ಏನಿದೆ ಅಂತ ಒಂದು ಶಿಕ್ಷಕರನ್ನ ಇವತ್ತು ನೇರವಾಗಿ ನೇಮಕಾತಿ ಮಾಡ್ಕೊಳ್ಳುವಂತ ವ್ಯವಸ್ಥೆ ಇಲ್ಲ. ಇವತ್ತು ಹೊರಗುತ್ತಿಗೆ ವ್ಯವಸ್ಥೆಯ ಮೇಲೆ ಎಲ್ಲ ಒಂದ್ ಕಡೆ ಶಿಕ್ಷಕರನ್ನ ನೇಮಕ ನೇಮಕಾತಿ ಮಾಡ್ಕೊಳ್ಳೋ ವ್ಯವಸ್ಥೆ. ಇಂಥದ್ರ ನಡುವೆ ಸಾಕಷ್ಟು ವಿರೋಧಗಳು ವ್ಯಕ್ತವಾದಂತ ಹಿನ್ನೆಲೆಯಲ್ಲಿ ಇಲ್ಲ, ನಾವು ನೇರವಾಗಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅನ್ನೋಂಥ ಮಾತನ್ನು ಕೂಡ ಹಿಂದೆ ಈಗಿನ ವಿಶೇಷ ಆಯುಕ್ತರಾಗಿರುವಂತಹ ಶಿಕ್ಷಣ ಇಲಾಖೆ ವಿಶೇಷ ಆಯುಕ್ತರಾಗಿರುವಂತಹ ಪ್ರೀತಿ ಗೆಹ್ಲೋಟ್ ಅವರು ಹೇಳಿದ್ರು. ಎಲ್ಲರೂ ಕೂಡ ಒಂದು ಸಮಾಧಾನ ಆಗಿದೆ. ಅದೇ ಇತ್ತೀಚೆಗೆ ಕಂಡುಬಂದಂತ ಒಂದು ವಿಚಾರ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ದುರಂತದ ವಿಷಯ. ಮ್ಯಾನ್ ಪವರ್ ಏಜೆನ್ಸಿ ಅಂತ ಭದ್ರತಾ ಸಿಬ್ಬಂದಿಗಳನ್ನ ಪೂರೈಸುತ್ತಿರುವಂತಹ ಮೂರು ಏಜೆನ್ಸಿಗಳಿಗೆ ಶಿಕ್ಷಕರನ್ನ ಪೂರೈಸುವಂತ ಒಂದು ಒಂದು ಹೊಣೆಗಾರಿಕೆಯನ್ನು ನೀಡಿರುವಂತದ್ದು ನಿಜಕ್ಕೂ ಕೂಡ ದುರಂತಕಾರಿ ಸಂಗತಿ. ನೋಡಿ, Appu detective and security service ಅನ್ನುವಂತ ಒಂದು ಒಂದು ಮ್ಯಾನ್ ಪವರ್ ಏಜೆನ್ಸಿ, ಇನ್ನೊಂದ್ ಕಡೆ Detectwell and security services private limited ಅಂತ ಹೇಳಿ, ಮತ್ತೆ sharp watch investing investing security service private limited, ಈ ಮೂರು ಸಂಸ್ಥೆಗಳಿಗೂ ಕೂಡ ಇವು ಮೂರು ಕೂಡ ಭದ್ರತಾ ಸಿಬ್ಬಂದಿ ಸೆಕ್ಯೂರಿಟಿ ಸೆಕ್ಯೂರಿಟಿಗಳನ್ನ ಪೂರೈಸುವಂತ ಏಜೆನ್ಸಿಗಳು. ಈ ಮೂರು ಏಜೆನ್ಸಿಗಳಿಗೆ ಹೊರಗುತ್ತಿಗೆ ಶಿಕ್ಷಕರನ್ನ ನೇಮಿಸುವಂತ ಒಂದು ಗುತ್ತಿಗೆಯನ್ನು ಕೊಡ್ತಾರೆ, ಟೆಂಡರ್ ಅನ್ನು ಕೊಡ್ಲಾಗತ್ತೆ ಅಂದ್ರೆ ಎಷ್ಟು ಮಟ್ಟಿಗೆ ಇವತ್ತು ಬಿಬಿಎಂಪಿ ವಿದ್ಯಾ ಇಲಾಖೆಯನ್ನ ಎಷ್ಟು ಮಟ್ಟಿಗೆ ಅಲ್ಲಿನ ವಿಶೇಷ ಆಯುಕ್ತರಾದಂತಹ ಪ್ರೀತಿ ಗೆಹ್ಲೋಟ್ ಅವರು ನಿರ್ಲಕ್ಷಿಸಿದ್ರೆ, ಅದ್ರ ಜೊತೆಗೆ ಬಿಬಿಎಂಪಿ ಆಡಳಿತ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಬಿ ಇವತ್ತು ವಿದ್ಯಾ ಇಲಾಖೆ ನಿರ್ಲಕ್ಷಿಸಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದೆಲ್ಲದರ ಹಿಂದೆ ಇದೆಲ್ಲದರ ಜೊತೆಗೆ ಆ ಒಂದು ಟ್ವೀಟ್ ಅನ್ನು ಕೂಡ ಮಾಡಿದ್ರು. ಆ ಪ್ರಮುಖವಾಗಿ ಶಿಕ್ಷಣ ಸಚಿವರಾಗಿರುವ ಮಾಜಿ ಶಿಕ್ಷಣ ಸಚಿವರ ಶಿಕ್ಷಣ ಸಚಿವರಾಗಿರುವಂತಹ ಸುರೇಶ್ ಕುಮಾರ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕೊಂಡಿದ್ರು. ಈ ಒಂದು ವ್ಯವಸ್ಥೆಯ ಬಗ್ಗೆ ಅಂತ ಹೇಳಿದ್ರೆ ಇವತ್ತು ಮ್ಯಾನ್ ಪವರ್ ಏಜೆನ್ಸಿಗಳಿಗೆ ಇವತ್ತು ಶಿಕ್ಷಕರನ್ನು ಪೂರೈಸುತ್ತಿರುವಂತಹ ಒಂದು ವ್ಯವಸ್ಥೆಯನ್ನು ವಿರೋಧಿಸಿ ನಾನು ಈಗಾಗಲೇ D C M D K Shivakumar ಅವರ ಶಿವಕುಮಾರ್ ಅವರ ಗಮನಕ್ಕೂ ಕೂಡ ತಂದಿದ್ದೆ. ಅವರು ಅದನ್ನು ತಡೆ ಹಿಡಿತೀನಿ ಅಂತ ಹೇಳಿದ್ರು. ಆದ್ರೆ ಮೂರು ಸಂಸ್ಥೆಗಳಿಗೂ ಕೂಡ ಮ್ಯಾನ್ ಪವರ್ ಏಜೆನ್ಸಿಗಳನ್ನು ಪೂರೈಸುವಂತಹ ಸಂಸ್ಥೆಗಳಿಗೆ ಇವತ್ತು ಶಿಕ್ಷಕರನ್ನು ಪೂರೈಸುವಂತ ಒಂದು ವ್ಯವಸ್ಥೆ ನಾವು ವಿರೋಧಿಸಿದ ಹೊರತಾಗಿಯೂ ಕೂಡ ಅವರಿಗೆ ಕೊಟ್ಟಿದ್ದಾರೆ ಅಂದಾಗ ಇವತ್ತು ಎಲ್ಲಿಗೆ ಹೋಗಿದೆ, ಇವತ್ತು ವಿದ್ಯಾ ಇಲಾಖೆ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ, ಸರ್ಕಾರದ ವಿವೇಚನೆ ಎಲ್ಲೋಗಿದೆ ಅನ್ನುವಂತ ಒಂದು ಆಕ್ರೋಶವನ್ನು ಅದೇ ರೀತಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇವತ್ತು ವಿದ್ಯಾ ಇಲಾಖೆಯನ್ನ ಸುಧಾರಿಸುವಂತ ನಿಟ್ಟಿನಲ್ಲಿ ಆಗ್ಬೇಕಾದಂತ ಕ್ರಮಗಳ ಹೊರತಾಗಿ ಮತ್ತಷ್ಟು ಈಗ ನುರಿತ ಶಿಕ್ಷಕರನ್ನ ಈಗ ಮ್ಯಾನ್ ಪವರ್ ಏಜೆನ್ಸಿಗಳಲ್ಲಿ ಎಲ್ಲಿ ಶಿಕ್ಷಕರು ಇರ್ತಾರೆ, ಅವ್ರು ಎಂತ ಗುಣಮಟ್ಟದ ಶಿಕ್ಷಕರನ್ನ ಪೂರೈಸ್ತಾರೆ ಅಂತ ಪ್ರಶ್ನೆ ಕೂಡ ಕಾಡುತ್ತೆ. ಹಾಗಾಗಿ ಮ್ಯಾನ್ ಪವರ್ ಏಜೆನ್ಸಿಗಳನ್ನ ಪೂರೈಸ್ತಿರುವ ಮ್ಯಾನ್ ಪವರ್ ಸೆಕ್ಯೂರಿಟೀಸ್ ಗಳನ್ನ ಪೂರೈಸಿರುವಂತಹ ಮೂರು ಮ್ಯಾನ್ ಪವರ್ ಏಜೆನ್ಸಿಗಳಿಗೆ ಇವತ್ತು ಶಿಕ್ಷಕರನ್ನ ಪೂರೈಸುವಂತ ವ್ಯವಸ್ಥೆಯನ್ನು ಕೊಟ್ಟಿರುವಂತದ್ದು ನಿಜಕ್ಕೂ ಕೂಡ ಒಂದು ವಿಪರ್ಯಾಸ. ಮತ್ತೆ ಶಿಕ್ಷಣದ ಗುಣಮಟ್ಟ ಮತ್ತಷ್ಟು ತಗ್ಗ ಹಳ್ಳ ಹಿಡಿಯುತ್ತೆ ಹೊರತಾಗಿ ಶಿಕ್ಷಣದ ಗುಣಮಟ್ಟ ಸುಧಾರಿಸುವಂತ ವ್ಯವಸ್ಥೆ. ಯಾಕಂದ್ರೆ ನುರಿತ ಶಿಕ್ಷಕರ ಕೊರತೆ ಇವತ್ತು ಬಿಬಿಎಂಪಿಯಲ್ಲಿ ದೊಡ್ಡ ಮಟ್ಟದ ಕಾಡ್ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಇಂತಹ ಒಂದು ಸನ್ನಿವೇಶದಲ್ಲಿ ತುಂಬಾ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ವಿಶೇಷ ಆಯುಕ್ತರಾಗಿರುವಂತಹ ಪ್ರೀತಿ ಗೌಡ್ರವರು ಯಾಕೆ ಈ ರೀತಿ ಎಡವಟ್ಟನ್ನು ಮಾಡ್ಕೊಂಡ್ರೆ ಗೊತ್ತಾಗ್ತಿಲ್ಲ. ಹಾಗಾಗಿ ಬಹುಶಃ ಇದು ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಮತ್ತೆ ಅಸಮಾಧಾನಕ್ಕೆ ಕೂಡ ಕಾರಣವಾಗುವಂತ ಸನ್ನಿವೇಶ ಇದೆ. ಇದನ್ನ ವಿಧಾನಸಭೆ ವಿಧಾನ ಇದನ್ನ ವಿಧಾನಸಭೆ ಕಾರ್ಯಕಲಾಪಗಳಲ್ಲೂ ಕೂಡ ಇದನ್ನ ಪ್ರಶ್ನಿಸುವಂತ ಒಂದು ಸಾಧ್ಯತೆ ಕೂಡ ಇದೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಈಗ.
ಎಸ್, ಧನ್ಯವಾದ ಥಾಮಸ್ ಪುಷ್ಪರಾಜ್ ತಮ್ಮ ಮಾಹಿತಿಗಾಗಿ.